Vaishnavi ಚಾನೆಲ್ಗೆ ಸ್ವಾಗತ. ಇವತ್ತು ಮನೆಯಲ್ಲೇ ಸಿಂಪಲ್ ಆಗಿ ಚಾಕ್ಲೇಟ್ಸ್ನ ಮಾಡೋದು ಹೇಗೆ ಅಂತ ನೋಡೋಣ. ತುಂಬಾನೇ ಈಸಿ. ನಾನಿಲ್ಲಿ ಒಂದು ಪ್ಯಾಕೆಟ್ ಅಷ್ಟು ಡಾರ್ಕ್ ಕಾಂಪೌಂಡ್ ತೊಗೊಂಡಿದ್ದೀನಿ. ನಾನ್ನೂರು ಗ್ರಾಮ್ನಷ್ಟು ಇರುತ್ತೆ ಒಂದು ಪ್ಯಾಕೆಟ್ನಲ್ಲಿ. ನಿಮಗೆ ಸೂಪರ್ ಮಾರ್ಕೆಟ್ಗಳಲ್ಲಿ, ದೊಡ್ಡ ದೊಡ್ಡ ಬೇಕ್ರಿಗಳಲ್ಲಿ, ಹಾಗೆ ಕೆಲವು ಕಡೆ ಪ್ರಾವಿಷನ್ಸಲ್ಲಿ ಕೂಡ ಸಿಗುತ್ತೆ. ಒಂದು ಪ್ಯಾಕೆಟ್ಗೆ ಎಂಬತ್ತೈದು ರೂಪಾಯಿ ಡಾರ್ಕ್ ಕಾಂಪೌಂಡ್. ಹಾಗೆ ಒಂದು ಪ್ಯಾಕೆಟ್ ಅಷ್ಟು ಮಿಲ್ಕ್ ಕಾಂಪೌಂಡ್ ತೊಗೊಂಡಿದ್ದೀನಿ. ಇದು ಫೋರ್ ಹಂಡ್ರೆಡ್ ಗ್ರಾಮ್ಸ್ ಅಷ್ಟಿದೆ, ಸೇಮ್ ಕಂಪ್ನಿದು. ಇದು ಒಂದು ಪ್ಯಾಕೆಟ್ಗೆ ನೂರು ರೂಪಾಯಿ ಬೀಳತ್ತೆ. ನಾನು ದುಡ್ಡು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಹೊರಗಡೆ ಥರ ಚಾಕ್ಲೇಟ್ಸ್ಗೂ ಮನೇಲಿ ಮಾಡುವಂಥ ಚಾಕ್ಲೇಟ್ಸ್ಗೂ ಕಂಪೇರ್ ಮಾಡ್ಬೋದು. ಈ ಎರಡು ಪ್ಯಾಕೆಟ್ ಸೇರಿ ಸುಮಾರಾಗಿ ಒಂದು ತೊಂಬತ್ತರಿಂದ ನೂರು ಚಾಕ್ಲೇಟ್ಸ್ ಮಾಡ್ಕೋಬೋದು ಮೀಡಿಯಂ ಸೈಜ್ದು. ಹಾಗೆ ಇಲ್ಲಿ ನಾನು ಡ್ರೈ ನಟ್ಸ್ ತೊಗೊಂಡಿದ್ದೀನಿ. ಗೋಡಂಬಿ, ಬಾದಾಮಿ, ಪಿಸ್ತಾ ಇದೆಲ್ಲ ಒಂದು ಹತ್ತತ್ತು ತೊಗೊಂಡಿದ್ದೀನಿ. ಬೇಕು ಅಂದರೆ ಹಾಕೊಳ್ಳಿ, ಹಾಕೊಳ್ಳೇಬೇಕಂತ ಏನಿಲ್ಲ. ಹಾಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ವಾಲ್ನಟ್ಸ್ ಸಿಗುತ್ತಲ್ಲ, ಅದು ಕೆಲವು ಕಡೆ ಹಾಕ್ತಾರೆ, ಬಟ್ ಸ್ವಲ್ಪ ಕೈ ಬರೋದ್ರಿಂದ ನೋಡಿ ಹಾಕೊಳ್ಳಿ, ಬೇಕು ಅಂದರೆ ಹಾಕೊಳ್ಳಿ. ನಾನು ಪಿಸ್ತಾ, ಗೋಡಂಬಿ ಮತ್ತೆ ಬಾದಾಮಿ ಮೂರನ್ನ ಮಾತ್ರ ಹಾಕೊತಾ ಇದ್ದೀನಿ. ಹಾಗೆ ನಿಮಗೆ ಚಾಕ್ಲೇಟ್ಸ್ ಮಾಡಲಿಕ್ಕೆ ಚಾಕ್ಲೇಟ್ಸ್ ಮೋಲ್ಡ್ ಬೇಕು. ಸಿಲಿಕಾನ್ದು ಎರಡು ತೊಗೊಂಡಿದ್ದೀನಿ. ನಿಮಗೆ ಮಾರ್ಕೆಟಲ್ಲಿ ಡಿಫ್ರೆಂಟ್ ಶೇಪ್ಸ್ ಸಿಗುತ್ತೆ, ಹಾಗೆ ಪ್ಲಾಸ್ಟಿಕ್ ಕೂಡ ಸಿಗುತ್ತೆ. ಇದು ಕಡಿಮೆ ರೇಟ್, ಕಡಿಮೆ ಇಪ್ಪತ್ತು ರೂಪಾಯಿ ಇರುತ್ತೆ ಒಂದು ಶೀಟ್. ಸಿಲಿಕಾನ್ದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ನೋಡಿ ನಿಮ್ಗೆ ಯಾವ್ದು ಬೇಕದು ತಗೋಬೋದು. ಮನೆಯಲ್ಲಿ ಇಲ್ಲ ಅಂದರೆ ಐಸ್ ಟ್ರೇ ಇರುತ್ತಲ್ಲ, ಅದ್ರಲ್ಲಿ ಕೂಡ ಚಾಕ್ಲೇಟ್ಸ್ನ ಮಾಡ್ಕೋಬೋದು. ಫಸ್ಟ್ ಈ ಡ್ರೈ ನಟ್ಸ್ನೆಲ್ಲ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಚಾಕುನಲ್ಲಿ ಈ ರೀತಿ ಕಟ್ ಮಾಡಿಕೊಂಡು ಎತ್ತಿಟ್ಕೊಳ್ಳಿ. ಈ ಪ್ಯಾಕೆಟ್ನ ಕಟ್ ಮಾಡಿಕೊಂಡ್ರೆ ನಿಮಗೆ ಒಂದೊಂದು ಪ್ಯಾಕೆಟಲ್ಲಿ ನಾಲ್ಕು ನಾಲ್ಕು ಬಾರ್ ಇರುತ್ತೆ. ನಾನಿಲ್ಲಿ ಡಾರ್ಕ್ ಕಾಂಪೌಂಡಲ್ಲಿ ಒಂದು ಬಾರ್ ತಗೊತಾ ಇದ್ದೀನಿ, ಹಾಗೆ ಮಿಲ್ಕ್ ಕಾಂಪೌಂಡಿಂದ ಎರಡು ಬಾರ್ ತಗೊತಾ ಇದ್ದೀನಿ. ಇಷ್ಟೇ ಮಾಡ್ಕೊತಾ ಇದ್ದೀನಿ. ಇದರಲ್ಲೇ ನಿಮಗೆ ಮೂವತ್ತೈದು ಚಾಕ್ಲೇಟ್ಸ್ ಆಗುತ್ತೆ. ಉಳಿದಿದ್ದನ್ನು ಅದೇ ರೀತಿ ಸ್ಟೋರ್ ಮಾಡಿ ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡ್ಕೊಂಡು ಯಾವಾಗ ಬೇಕು ಅವಾಗ ಮಾಡ್ಕೋಬೋದು. ನೆಕ್ಸ್ಟ್ ಒಂದು ಪಾತ್ರೆನಲ್ಲಿ ಒಂದು ಗ್ಲಾಸ್ ಅಷ್ಟು ನೀರನ್ನ ಕಾಯಕ್ಕಿಟ್ಕೊಳ್ಳಿ. ನೆಕ್ಸ್ಟ್ ಒಂದು ಕಡೆ ಒಂದು ಸ್ವಲ್ಪ ತುಪ್ಪದಲ್ಲಿ ಡ್ರೈ ನಟ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಒಂದು ನಿಮಿಷ ಸಣ್ಣ ಉರಿನಲ್ಲೇ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ಲೇವರ್ ಬಿಡೋವರೆಗೂ ಫ್ರೈ ಮಾಡ್ಕೊಳ್ಳಿ, ಜಾಸ್ತಿ ಮಾಡಕ್ಕೆ ಹೋಗ್ಬೇಡಿ. ಜಸ್ಟ್ ಒಂದು ನಿಮಿಷ ಮಾಡಿ ಗ್ಯಾಸ್ ಆಫ್ ಮಾಡಿ ಆ ಪಾತ್ರೆನಲ್ಲೇ ಇರಲಿ, ಸ್ವಲ್ಪ ಕ್ರಿಸ್ಪ್ ಆಗುತ್ತೆ. ನೆಕ್ಸ್ಟ್ ಇದು ನೀರು ಕುದಿಬೇಕಾದ್ರೆ ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಕೋಬೇಕು. ಆ ಪ್ಲೇಟ್ ನೀರಿಗೆ ತಾಗಬಾರ್ದು, ಆ ಥರ ನೋಡ್ಕೊಂಡು ಇಟ್ಕೊಳ್ಳಿ. ಸ್ಟೀಲ್ದಾನ ಸರಿ, ಗಾಜಿಂದಾರು ಸರಿ, ಯಾವ್ದನಾರು ಹಾಕೋಬೋದು. ಇದನ್ನ ಕಟ್ ಮಾಡಿ ಹಾಕೊಂತಾ ಇದ್ದೀನಿ ನೋಡಿ. ಇದ್ರಲ್ಲೇ ಮೀಡಿಯಂ ಸೈಜ್ದು ನಿಮಗೆ ಮೂವತ್ತೈದರಿಂದ ನಲ್ವತ್ತರ ಒಳಗೂ ಆಗುತ್ತೆ ಚಾಕ್ಲೇಟ್ಸು. ಇದು ಫುಲ್ ಮೆಲ್ಟ್ ಆಗಬೇಕು. ಆದಷ್ಟು ಸಣ್ಣ ಉರಿನಲ್ಲೇ ಇಟ್ಕೊಳ್ಳಿ. ಆ ನೀರ್ ಕಾವ್ಗೆನೆ ಇದು ಮೆಲ್ಟ್ ಆಗುತ್ತೆ. ಅವಾಗವಾಗ ತಿರುಗಿಸ್ಕೊಂತಾ ಇರಿ. ಸುಮಾರಾಗಿ ಇದು ಕರ್ಗೋದಕ್ಕೆ ಒಂದ್ ನಾಲ್ಕರಿಂದ ಐದು ನಿಮಿಷನೇ ತಗೊಳುತ್ತೆ ನೋಡಿ. ಪೂರ್ತಿ ಕರ್ಗದ ಮೇಲೆ ಗ್ಯಾಸ್ನ ಆಫ್ ಮಾಡ್ಬಿಟ್ಟು ಡ್ರೈ ನಟ್ಸ್ನೆಲ್ಲ ಹಾಕೊಳ್ಳಿ. ಮಧ್ಯದಲ್ಲಿ ಸ್ವಲ್ಪನೂ ಗಂಟಿರಬಾರ್ದು. ಮಿಕ್ಸ್ ಮಾಡಿ ಚಾಕ್ಲೇಟ್ ಮೋಲ್ಡ್ಸ್ಗೆ ಹಾಕೊಳ್ಳಿ. ಸೊ ಸ್ವಲ್ಪನೇ ಈ ರೀತಿ ಹಾಕೊಂಡು ಸ್ವಲ್ಪ ಶೇಕ್ ಮಾಡಿದ್ರೆ ಸೆಟ್ ಆಗುತ್ತೆ. ಇದು ಬೇಗ ಗಟ್ಟಿ ಆಗೋದ್ರಿಂದ ಆ ಪಾತ್ರೆ ಮೇಲೆ, ನೀರ್ ಪಾತ್ರೆ ಮೇಲೆ ಇಟ್ಕೊಂಡೆ ನೀವು ಹಾಕೊಳ್ಳಿ. ನೀರ್ ಪಾತ್ರೆ ಮೇಲಿಂದ ತೆಗಿಯಕ್ ಹೋಗ್ಬೇಡಿ. ಈ ಜೈಪುರಲ್ಲಂತೂ ಸಿಕ್ಸ್ ಸೆವೆನ್ ಡಿಗ್ರಿ ಇದೆ ಇವಾಗ ಟೆಂಪ್ರೇಚರ್, ಬೇಗ ಗಟ್ಟಿ ಆಗ್ಬಿಡತ್ತೆ. ಸೊ ನಿಮ್ಗೆ ಏನಾರ ತಣ್ಣಗಾಯ್ತು, ಸ್ವಲ್ಪ ಗಟ್ಟಿ ಆಯ್ತು ಅಂದ್ರೆ ಮತ್ತೆ ಗ್ಯಾಸ್ ಆನ್ ಮಾಡ್ಬಿಟ್ಟು ಸಣ್ಣ ಉರಿನಲ್ಲೇ ಬಿಟ್ಕೊಂಡು ಇದು ಸ್ವಲ್ಪ ಕರ್ಗವರೆಗೂ, ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಬರೋವರೆಗೂ ಕರಗಿಸ್ಕೊಂಡು ಮತ್ತೆ ಚಾಕ್ಲೇಟ್ ಮೋಲ್ಡ್ಸ್ಗೆ ಹಾಕೊಳ್ಳಿ. ತುಂಬಾನೇ ಈಸಿ. ಒಂದೊಂದನ್ನೇ ಒಂದೊಂದು ಟ್ರೇ ಫಿಲ್ ಆದ್ಮೇಲೆ ಕೆಳಗಡೆ ಫ್ರಿಡ್ಜ್ನಲ್ಲಿ ಒಂದ್ ಗಂಟೆ ಸೆಟ್ ಆಗಕ್ ಬಿಡ್ಬೇಕು. ಮೇಲ್ಗಡೆ ಫ್ರೀಸರಲ್ಲಿ ಇಡಕ್ ಹೋಗ್ಬೇಡಿ, ಕೆಳಗಡೆನೆ ಫ್ರಿಡ್ಜ್ನಲ್ಲಿ ಒಂದ್ ಗಂಟೆ ಬಿಡಿ, ಬೇಗ ಆಗೋಗುತ್ತೆ, ತಕ್ಷಣಕ್ಕೇನೆ ಮಾಡ್ಕೋಬೋದು. ನೋಡಿ, ಈ ರೀತಿ ಶೇಕ್ ಮಾಡ್ಕೊಂಡು ಕೆಳಗಿಡಿ. ಈ ಪ್ಲಾಸ್ಟಿಕ್ ಟ್ರೇಗುನು ಎರಡು ಹಾಕಿದ್ದೀನಿ. ಸೊ ಇದು ಒನ್ ಅವರ್ ಆದ್ಮೇಲೆ ನೋಡಿ ಪೂರ್ತಿ ಗಟ್ಟಿಯಾಗಿದೆ, ಪೂರ್ತಿ ಸೆಟ್ ಆಗಿದೆ. ಫ್ರೀಸರಲ್ಲಿ ಇಡಕ್ ಹೋಗ್ಬಾರ್ದು. ಇದನ್ನ ನೀವು ಒಂದ್ ತಿಂಗ್ಳುವರೆಗೂ ಸ್ಟೋರ್ ಮಾಡ್ಕೊಂಡು ಸರ್ವ್ ಮಾಡ್ಕೋಬೋದು. ಮಕ್ಳಿದ್ರೆ ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ. ಬರ್ತಡೇ ಇದ್ರೆ, ಪಾರ್ಟಿಗಳಿದ್ರೆ ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಈ ಚಾಕ್ಲೇಟ್ಸ್ ಒಂದ್ ಎರಡ್ ರೂಪಾಯಿ ಬಿದ್ದಿರುತ್ತಷ್ಟೇ ಒಂದೊಂದ್ ಚಾಕ್ಲೇಟ್ಸ್. ನಿಮ್ಗೆ ಹೊರ್ಗಡೆ ಈ ತರ nut chocolates ಬೇಕಂದ್ರೆ ಒಂದೊಂದ್ ಚಾಕ್ಲೇಟ್ ಹತ್ತು ರೂಪಾಯಿ ಕಡಿಮೆ ಸಿಗಲ್ಲ. One eighty five rupees packet ತಗೊಂಡ್ರೆ ನೀವು ತೊಂಬತ್ತರಿಂದ ನೂರು ಚಾಕ್ಲೇಟ್ಸ್ನ ಮಾಡ್ಕೋಬೋದು ಈ ಸೈಜ್ದು. ಹಾಗೆ ನಿಮಗೆ ಬೇಕಾಗಿದ್ದ ಶೇಪಲ್ಲಿ, ನಿಮ್ಗೆ ಬೇಕಾಗಿದ್ದ ಫ್ಲೇವರಲ್ಲಿ ಕೂಡ ಮಾಡ್ಕೋಬೋದು. ನಿಮಗೆ ಫುಲ್ ಡಾರ್ಕ್ ಆಗಬೇಕು, ಡಾರ್ಕ್ ಚಾಕ್ಲೇಟ್ ಬೇಕಂತ ಅಂದ್ರೆ ಎರಡು ಬಾರ್ ಚ ಡಾರ್ಕ್ ಕಾಂಪೌಂಡು ಹಾಗೆ ಒಂದು ಬಾರ್ ಮಿಲ್ಕ್ ಕಾಂಪೌಂಡ್ನ ಹಾಕೊಂಡು ಮಾಡ್ಕೊಳ್ಳಿ. ಬಟ್ ಕ್ಯಾಡ್ಬರೀಸ್ ಚಾಕ್ಲೇಟ್ ಫ್ಲೇವರ್ ಬೇಕು, dairymilk chocolate flavour ಬೇಕಂದ್ರೆ ಎರಡು ಮಿಲ್ಕ್ ಬಾ ಕಾಂಪೌಂಡು ಹಾಗೆ ಒಂದು ಡಾರ್ಕ್ ಕಾಂಪೌಂಡ್ ಹಾಕೊಂಡು ಮಾಡ್ಕೊಂಡ್ರೆ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ನಟ್ಸ್ ಬೇಕಂದ್ರೆ ನೀವು ಹಾಕೋಬಹುದು, ಆಪ್ಷನಲ್ ನಟ್ಸ್ ಹಾಕೊಳ್ಳೋದು. ಸೊ ಈ ಚಾಕ್ಲೇಟ್ಸ್ನ ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಸ್ಟೋರ್ ಮಾಡ್ಕೋಬಹುದು. ಚಾಕ್ಲೇಟ್ಸ್ ರ್ಯಾಕ್ ಇರುತ್ತಲ್ಲ ಫ್ರಿಡ್ಜ್ನಲ್ಲಿ, ಅಲ್ಲಿ ಸ್ಟೋರ್ ಮಾಡ್ಕೊಂಡ್ರೆ ಒನ್ ಮಂತ್ವರೆಗೂ ನೀವು ಸರ್ವ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸಲ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.